ಹಾಯ್ ಫ್ರೆಂಡ್ಸ್, ಇವತ್ತು ನನ್ನ ಮಗಳು ಸ್ಕೂಲಲ್ಲಿ ಅಕ್ಷರಾಭ್ಯಾಸ ಪೂಜೆ ಇತ್ತು. ಪೇರೆಂಟ್ಸು ಮಕ್ಕಳು ಕರ್ಕೊಂಬರಬೇಕು ಅಂತ ಹೇಳಿದರು. ನಾನು ಹೋಗೋಕ್ಕಾಗಲಿಲ್ಲ. ಸೊ ನಮ್ಮಮ್ಮ ಕರ್ಕೊಂಡೋಗಿದ್ದಾರೆ. ಅವಳು ಸಿಕ್ಕಾಪಟ್ಟೆ ಹಠ ಮಾಡ್ತಿದ್ಲು, ಯಾರೂ ಬರಲ್ಲ ನನ್ನ ಜೊತೆ ಅಂತ. ಅದಕ್ಕೆ ಅಮ್ಮ ಕರ್ಕೊಂಡೋಗಿದ್ದಾರೆ. ನೋಡಿ, ಅಮ್ಮ ಅಕ್ಷರಾಭ್ಯಾಸ ಮಾಡಿಸ್ತಿದ್ದಾರೆ. ಅದೇ ಥರ ಎಷ್ಟೋ ಮಕ್ಳುಗಳು ಪೇರೆಂಟ್ಸ್ಗಳು ನೋಡ್ತಿದ್ರೆ ತುಂಬ ಖುಷಿಯಾಗುತ್ತೆ. ಈ ಥರ ಒಂದು ಫಂಕ್ಷನ್ನು ನಾನು ಮಿಸ್ ಮಾಡಿಕೊಂಡೆ ಅನ್ನೋದೇ ತುಂಬ ಬೇಜಾರು. ಮಕ್ಳುಗಳಿಗೆ ಓದೋಕ್ಕೆ ಎಷ್ಟು ಮೋಟಿವೇಶನ್ ಸಿಗುತ್ತೆ ಅಲ್ವಾ? ಈ ಥರ ಎಲ್ಲ ಸ್ಕೂಲ್ಗಳಲ್ಲಿ ಇದೆಲ್ಲ ಫಂಕ್ಷನ್ಗಳು ನೋಡ್ತಿದ್ರೆ ನಮ್ಮ ಹಳೇ ನೆನಪುಗಳೆಲ್ಲ ನೆನಪಾಗುತ್ತೆ. ನಾವು ಸ್ಕೂಲ್ಗಳಿಗೆ ಹೋಗ್ತಿದ್ದಾಗ ಇದೇ ಥರ ಅಲ್ವಾ ಫ್ರೆಂಡ್ಸ್? ಸ್ಕೂಲಲ್ಲಿ ಯಾವುದಾದ್ರೂ ಒಂದು ಫಂಕ್ಷನ್ ಅಂದರೆ ಸಖತ್ತು ಖುಷಿ. ನೋಡಿ, ಎಷ್ಟು ಮಕ್ಳುಗಳು, ಒಂದೊಂದು ಮಕ್ಕಳು ಮುದ್ದು ಮುದ್ದಾಗಿ ರೆಡಿಯಾಗಿ ಬಂದಿದ್ದಾರೆ. ಅದನ್ನೆಲ್ಲ ನೋಡ್ತಿದ್ರೆ ಎಷ್ಟು ಖುಷಿ ಅನಿಸುತ್ತಲ್ವಾ? ಇದೆಲ್ಲ ಒಂದು ನೆನಪು. ನನ್ನ ಮಗಳಿಗಂತೂ ಅವ್ರ ಅಮ್ಮಮ್ಮ ಅಂದರೆ ತುಂಬ ಇಷ್ಟ. ಅವ್ರ ಅಮ್ಮಮ್ಮ ಒಬ್ಬರಿದ್ದರೆ ಯಾರೂ ಬೇಕಿಲ್ಲ ಅವಳಿಗೆ. ಅವ್ರ ಅಮ್ಮಮ್ಮನೇ ಬರಬೇಕು ಇವತ್ತು ಸ್ಕೂಲ್ಗೆ ಅಂತೇಳಿ ಅವ್ರ ಅಮ್ಮಮ್ಮನ ಕರ್ಕೊಂಡು ಹೋಗಿದ್ದಾಳೆ. ನೋಡಿ, ಗುಬ್ಬಚ್ಚಿ ಮರಿ ಥರ ಕುತ್ಕೊಂಡಿದ್ದಾಳೆ ನನ್ನ ಮಗಳು. ನಮ್ಮಮ್ಮ ಪೂಜೆಗೆಲ್ಲ ರೆಡಿ ಮಾಡ್ತಿದ್ದಾರೆ. ತಟ್ಟೆಲಿ ಅಕ್ಕಿ ಇಟ್ಟು, ಅಕ್ಕಿಗೆಲ್ಲ ಹೂವು ಎಲ್ಲ ಇಟ್ಟು ಪೂಜೆ ಮಾಡೋಕ್ಕೆ. ಮಕ್ಳುಗಳಿಂದ ಪೂಜೆ ಮಾಡಿಸಿ ಅಮ್ಮಂದಿರ ಕೈಲಿ ಅಕ್ಷರಾಭ್ಯಾಸ ಮಾಡಿಸ್ತಿದ್ದಾರೆ ಮಕ್ಳುಗಳಿಗೆ. ಹಾಗೆಯೇ ಮಕ್ಳುಗಳಿಗೆ ಅಕ್ಷರಾಭ್ಯಾಸ ಎಲ್ಲ ಮಾಡಿಸಿದ ನಂತರ ಮಕ್ಕಳಿಗೆ ಸಿಹಿ ತಿನ್ನಿಸಿ, ಎಲ್ಲ ಬುದ್ಧಿವಂತರಾಗಲಿ, ಬುದ್ಧಿವಂತರಾಗಿರ್ಲಿ ಅಂತೇಳಿ ಅಮ್ಮಂದಿರ ಹತ್ರ ಆಶೀರ್ವಾದ ಮಾಡಿಸ್ತಿದ್ದಾರೆ.
ಮಗುಗೂ ತಿನ್ಸಿ.
ನೋಡಿ, ಮಗು ಎಷ್ಟು ಚೆನ್ನಾಗಿ ಬರೀತಿದ್ದಾಳೆ ನಮ್ಮಮ್ಮನ ಕೈ ಹಿಡ್ಕೊಂಡು.
ಅಕ್ಷತೆ ಕೊಡಿ, ಅಕ್ಷತೆ ಕೊಡ್ರಪ್ಪ.
ನೋಡ್ತಿದ್ರೆ ತುಂಬ ಖುಷಿ ಆಗ್ತಿದೆ. ಸೊ ಈ
ಅಲ್ಲ, ಪೇರೆಂಟ್ಸ್ ಕೊಡಿ ಅಕ್ಷತೆ, ಪೇರೆಂಟ್ಸ್ ಇಟ್ಕೊಳ್ಳಿ. ಸ್ವೀಟ್ ತಿನ್ಸಿದ ನಂತರ ಅಕ್ಷತೆನ ಪೇರೆಂಟ್ಸ್ ಇಸ್ಕೊಂಡು ಇಟ್ಕೊಳ್ಳಿ.
ಇಲ್ಲಿ ನೋಡು.
ಅಂತ ಮಕ್ಕಳು ಕೇಳ್ಕೊಬೇಕು. ಕೈ ಜೋಡಿಸಿ.
ಜ್ಞಾನ ಜ್ಯೋತಿಯ ಬೆಳಗಿಸು, ಅಂಧಕಾರವ ಓಡಿಸು, ಜ್ಞಾನ ಜ್ಯೋತಿಯ ಬೆಳಗಿಸು, ಹೃದಯ ಮಂದಿರದಲ್ಲಿ ನೆಲೆಸು, ಚಿಂತೆ ಆಳಿಸು, ಶಾಂತಿಯ ಉಳಿಸು. ತಾಯಿ ಶಾರದೆ ಲೋಕ ಪೂಜಿತೆ ಜ್ಞಾನದಾತೆ ನಮೋಸ್ತುತೆ. ತಾಯಿ ಶಾರದೆ ಲೋಕ ಪೂಜಿತೆ ಜ್ಞಾನದಾತೆ ನಮೋಸ್ತುತೆ.
ನಿನ್ನ ಮಡಿಲಿನ.
ನೋಡಿದ್ರಲ್ವ ಫ್ರೆಂಡ್ಸ್, ಯಾರೆಲ್ಲ ನನ್ನ ವೀಡಿಯೋನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಸಪೋರ್ಟ್ ನಮಗೆ ತುಂಬ ಮುಖ್ಯ. ಲೈಕ್ ಮಾಡಿ, ಕಮೆಂಟ್ ಮಾಡಿ. Thank you for watching.